ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಏನಂತಂದರೆ, ಮುಖದ ಮೇಲೆ ಮೂಡುವಂಥ ಮೊಡವೆಗಳು ಮತ್ತು ಅದರ ಕಲೆಗಳು ಹೋಗೋದೇ ಇಲ್ಲ. ಎಷ್ಟೇ ಥರ ಕ್ರೀಮ್ ಹಾಕಿದ್ರೂ ಹೋಗೋಲ್ಲ. ಅದನ್ನ ನಾವು ಮನೆಯಲ್ಲೇ ಕೆಲವೊಂದು ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಮುಖನ ಬ್ರೈಟ್ ಮಾಡ್ಕೊಬೋದು, ಕಲೆಗಳನ್ನ ಹೋಗಿಸ್ಬೋದು, ಪಿಂಪಲ್ ಬರೋದನ್ನ ತಡೆಗಟ್ಬೋದು. ಮತ್ತು ಈ ಕತ್ತಿನ ಸುತ್ತ ಎಲ್ಲ ಕಪ್ಪಾಗುತ್ತೆ, ಚೈನ್ ಎಲ್ಲ ಹಾಕಿ ಯೂಸ್ ಮಾಡಿರ್ತೀವಿ. ಮತ್ತು ಕೆಲವೊಂದು ಹೆಣ್ಮಕ್ಳಿಗೆ ಮಗು ಆದ ನಂತರ ಈ ಸಮಸ್ಯೆ ಬರುತ್ತೆ. ಅದರಲ್ಲಿ ನನಗೂ ಮೇನ್ ಸಮಸ್ಯೆ ಬಂದಿತ್ತು ಕತ್ತಿನ ಸುತ್ತ ಕಪ್ಪಾಗಿದ್ದಿತ್ತು. ಆವಾಗ ಕೇವಲ ನಾನು ಒಂದೇ ವಾರ ಇದನ್ನ ಯೂಸ್ ಮಾಡಿದ್ದು, ಪ್ರತಿನಿತ್ಯ ಯೂಸ್ ಮಾಡ್ತಾಯಿದ್ದೆ. ನನ್ನ ಕತ್ತಿನ ಸುತ್ತ ಇದ್ದಿದ್ದಂಥ ಕಪ್ಪು ಕಲೆ ಮತ್ತು ಮುಖದಲ್ಲಿ ಮೂಡಿದಂಥ ಮೊಡವೆ, ಅದರ ಕಲೆ ಜಾಸ್ತಿ ಇತ್ತು ಮುಖದಲ್ಲಿ ಸಹ, ನನಗೆ ಸಂಪೂರ್ಣವಾಗಿ ಕ್ಲಿಯರ್ ಆಗಿದೆ. ನಾನು ಯೂಸ್ ಮಾಡಿ ನೋಡಾದಮೇಲೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರಿಗಾದ್ರೂ ಒಬ್ಬರಿಗೆ ಯೂಸ್ಫುಲ್ ಆದರೆ ನನಗೆ ಅದೇ ಖುಷಿಯಾಗುತ್ತೆ. ಹಾಗಾದರೆ ಯಾರೆಲ್ಲ ಮೊದಲನೇದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, please subscribe my channel, bell ಐಕನ್ನ touch ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಗಳ ಮೊದಲನೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ವಿಡಿಯೋಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗಾದರೆ ತಡ ಮಾಡೋದು ಬೇಡ, ಬನ್ನಿ ಏನು ಮಾಡೋದು ನೋಡೋಣ. ಕಡಲೆ ಹಿಟ್ಟು ಗೊತ್ತಲ್ವಾ ಫ್ರೆಂಡ್ಸ್, ಕಡಲೆ ಹಿಟ್ಟು ಎಲ್ಲರ ಮನೇಲೂ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಕಡಲೆ ಹಿಟ್ಟು ಮುಖದ ಮೇಲಿರುವಂಥ ಕಲೆಗಳು ಮತ್ತು ಮೊಡವೆಗಳನ್ನ ಹೋಗ್ಸೋಕ್ಕೆ ಉತ್ತಮವಾದ ಒಂದು ಪದಾರ್ಥ, ಅದು ನಿಮಗೂ ಗೊತ್ತಿರುತ್ತೆ. ಮೊದಲನೇದಾಗಿ ಕಡಲೆ ಹಿಟ್ಟು ಮತ್ತು ಅರಿಶಿನ. ಅರಿಶಿನ ಬಂದ್ಬಿಟ್ಟು ನಮಗೆ ಮುಖದಲ್ಲಿ ಆಗುವಂಥ ಯಾವುದೇ ರೀತಿ ತುರಿಕೆ, ದೇಹದಲ್ಲಿ ಆಗುವಂಥ ತುರಿಕೆಯನ್ನು ಕೂಡ ಸಹಜವಾಗಿ ಅದು ಕಡಿಮೆ ಮಾಡುತ್ತೆ. ಎರಡನೇದಾಗಿ ಹಾಲು, ಅದು ಬಿಸಿ ಮಾಡಿರುವಂಥ ಹಾಲು. ಈ ಮೂರು ಪದಾರ್ಥನ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡ್ಕೊಂಡು ಪೇಸ್ಟ್ ಮಾಡಿ ಮುಖಕ್ಕೆ ನೀಟಾಗಿ ಈ ರೀತಿ ಮಾಸ್ಕ್ ರೀತಿ ಅಪ್ಲೈ ಮಾಡಬೇಕು. ಈ ರೀತಿ ಅಪ್ಲೈ ಮಾಡಾದಮೇಲೆ ಅದು ಫುಲ್ಲು ಡ್ರೈ ಆಗಬೇಕು. ಯಾವುದೇ ರೀತಿ ನೀರನ್ನ ಬಳಸಬೇಡಿ, ಹಾಲಿಂದನೇ ಅದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಕತ್ತಿಗೂ ಕೂಡ ಇದೇ ರೀತಿ ಪೇಸ್ಟ್ನ ಫುಲ್ಲು ಮಾಸ್ಕ್ ರೀತಿ ಹಾಕಿ ಅದು ಫುಲ್ಲು ಡ್ರೈ ಆಗಬೇಕು. ಡ್ರೈ ಆಗಾದಮೇಲೆ ತಣ್ಣಗಿರೋ ನೀರಲ್ಲಿ ಮುಖನ ನಾವು ಸೋಪ್ನ ಬಳಸ್ದೇ ತೊಳಿಬೇಕು. ಈ ರೀತಿ ಮಾಡೋದ್ರಿಂದ ಪಿಂಪಲ್ ಸಮಸ್ಯೆ ದೂರ ಆಗುತ್ತೆ. ಒಳ್ಳೆ ಸ್ಕಿನ್ ಕೇರ್ನ ನಾವು ಮನೇಲೇ ಮಾಡ್ಕೋಬೋದು, ಕೇವಲ ಮೂರು ಪದಾರ್ಥನ ಬಳಸ್ಬಿಟ್ಟು. ಈ ರೀತಿ ಒಂದ್ಸತಿ ಮಾಡಿ ಟ್ರೈ ಮಾಡಿ ನೋಡಿ. ಮನೆಯಲ್ಲೇ ಇರೋಂಥ ಪದಾರ್ಥನ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಕೊಳ್ಳೋಕೇನು ಕಷ್ಟ ಆಗುತ್ತಾ? ಒಂದ್ಸತಿ ಮಾಡಿ ನೋಡಿ, ಅದರಿಂದ ಉತ್ತಮವಾದ ಫಲಿತಾಂಶ ಸಿಗುತ್ತೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ವೀಡಿಯೋನ ನೋಡಿದ್ದೀರಾ, thank you thank you so much. ಇದೇ ರೀತಿ ನನ್ನ ವೀಡಿಯೋನ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ನಿಮಗೇನಾದ್ರೂ ಟಿಪ್ಸ್ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank you thank you for watching.